ತಂದೆಯಲ್ಲಿಯೂ ನೀನೇ, ತಾಯಿಯಲ್ಲಿಯೂ ನೀನೇ, ಗುರುವಿನಲ್ಲಿಯೂ ನೀನೇ, ಬಂಧುವಿನಲ್ಲಿಯೂ ನೀನೇ, ಬಳಗದಲ್ಲಿಯೂ ನೀನೇ, ಸಕಲ ಜೀವಾತ್ಮರಲ್ಲಿಯೂ ನೀನೇ, ನನ್ನಲ್ಲಿಯೂ ನೀನೇ, ಎಲ್ಲೆಲ್ಲಿಯೂ ನೀನೇ. ನೀನು ಇಲ್ಲದ ತಾವನು ನಾನು ಎಲ್ಲಿಯೂ ಕಾಣೆ, ಎಲ್ಲಿಯೂ ಕಾಣೆ, ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ತಂದೆಯಲ್ಲಿಯೂ ನೀನೇ, ತಾಯಿಯಲ್ಲಿಯೂ ನೀನೇ. ಈ ವಚನದಲ್ಲಿ ತಂದೆಯಲ್ಲಿಯೂ ನೀನೇ, ಇದೇನ್ರಿ ನಾವು ಈ ವಚನ ಎಲ್ಲೇ ಕೇಳೇವಲ್ಲ ಅಂತ ನೀವು ಅನ್ಬೋದು. ಇದು ಬಸವಣ್ಣವ್ರ ವಚನ ಇದು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲೆದ್ದು ನೀರಲೆದ್ದು ನಿಮ್ಮ ಧರ್ಮ. ಈ ವಚನವನ್ನು ಬಸವಣ್ಣವರು ಹೇಳಿದ್ದಾರೆ. ಆ ಬಸವಣ್ಣನವರ, ದಾರ್ಶನಿಕ ಬಸವಣ್ಣನವರ, ಮಾತೃ ಹೃದಯ ಆದಂತಹ ಬಸವಣ್ಣವರನ್ನ, ಆ ತಾಯಿಯನ್ನು, ಆ ತಾಯಿಯ ಹೃದಯದ ಬಸವಣ್ಣನವರನ್ನ ಅವರಲ್ಲಿ ಕ್ಷಮೆ ಕೋರಿಕೊಂಡು ಈ ವಚನದಲ್ಲಿ ಸ್ವಲ್ಪ ನನ್ನ ತಿಳುವಳಿಕೆ ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ತಂದೆಯಲ್ಲಿಯೂ ನೀನೇ. ಬಸವಣ್ಣವರು ಆ ಪರಮಾತ್ಮನನ್ನು, ಆ ಕೂಡಲ ಸಂಗಮ ದೇವನನ್ನು ತಂದೆ ನೀನು, ತಾಯಿ ನೀನು ಎಂದು ಹೇಳಿದ್ದನ್ನು ಪ್ರತಿಯೊಬ್ಬ ಕನ್ನಡಿಗರಿಗೂ ಗೊತ್ತಿರುವಂಥ ಒಂದು ವಚನ ಇದು. ಇಂಥ ವಚನದಲ್ಲಿ ನನ್ನ ತಿಳುವಳಿಕೆಯನ್ನು ನಾನು ಹೀಗೆ ಮಾಡಿಕೊಳ್ಳಬಹುದಲ್ಲ ಎನ್ನುವಂಥ ವಿಚಾರ. ಅಂದರೆ ಆ ಭಗವಂತ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಎಲ್ಲ ತತ್ವಜ್ಞಾನಿಗಳು ಹೇಳುವಂತೆ, ಅದೇ ರೀತಿ ಬಸವಣ್ಣವರು ಹೇಳುವಂತೆ, ಆ ಕೂಡಲ ಸಂಗಮ ದೇವ, ಆ ಅಪ್ರತಿಮ ಚೇತನ ನಮ್ಮ ನಿಮ್ಮ ಕಣ್ಣಿಗೆ ಅಷ್ಟೇ ಅಲ್ಲ, ಈ ಸೃಷ್ಟಿಯಲ್ಲಿರುವಂತಹ ಯಾವ ಮನುಷ್ಯರಿಗೂ ದೇವರು ಪ್ರತ್ಯಕ್ಷವಾಗಿ ಕಂಡಿಲ್ಲ, ಕಾಣುವುದು ಇಲ್ಲ. ಏಕೆಂದರೆ ಅವನಿಗೆ ಆಕಾರ ಇಲ್ಲ, ಆತ ನಿರಾಕಾರ. ಆದರೆ ಸರ್ವಶಕ್ತ, ಸರ್ವಜ್ಞ. ಈ ಎಲ್ಲ ಸೃಷ್ಟಿಯು ಕಾರಣೀಕರ್ತ ಅವನೇ. ಆದರೆ ಅವನಿಗೆ ಆಕಾರ ಇಲ್ಲ, ಆತ ನಿರಾಕಾರ. ದೇವರು ಒಬ್ಬನೇ, ಆತ ಅಗೋಚರ. ಅದನ್ನೇ ಬಸವಣ್ಣವರ ವಚನದಲ್ಲಿ ನಾತೊಂದು ದೃಷ್ಟಿಯಲ್ಲಿ ನೀವು ಕೇಳಿರಬಹುದು. ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣವಯ್ಯ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀ ಮುಕುಟವಯ್ಯ, ಅಪ್ರತಿಮ ಅಗಮ್ಯ ಅಗೋಚರ ಲಿಂಗವೇ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಕೂಡಲ ಸಂಗಮ ದೇವ. ಅಂಥ ನಿರಾಕಾರನಾದಂಥ ಪರಮಾತ್ಮನನ್ನ, ಕೂಡಲ ಸಂಗಮ ದೇವನನ್ನ, ಅಪ್ರತಿಮ ಚೇತನನ್ನ ಬಸವಣ್ಣನವರು ಅರಿವು ಪಡೆಯುವ ಸಲುವಾಗಿ ಇಷ್ಟಲಿಂಗ ಎನ್ನುವಂತಹ ಕುರುವನ್ನು ಮಾಡಿಕೊಂಡು ಆ ಭಗವಂತನ ಕಂಡುಕೊಳ್ಳಿಕ್ಕೆ ಅತ್ಯಂತ ಸುಲಭವಾದ ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾರೆ 12ನೇ ಶತಮಾನದಲ್ಲಿ.
ಇಂಥ ಪರಿಕಲ್ಪನೆ ಮೊತ್ತ ಮೊದಲು ವಿಶ್ವದಲ್ಲಿ ಮಾಡಿಕೊಟ್ಟಂಥ ವ್ಯಕ್ತಿಗಳು ಬಸವಣ್ಣನವರೇ ಹೊರತು ಬೇರೆ ಯಾರೂ ಅಲ್ಲವೇ ಅಲ್ಲ. ಹಾಗಾದ್ರೆ ಇಂಥ ಪರಮಾತ್ಮನನ್ನು ನಮ್ಮ ಕಣ್ಣಿಂದ ಕಾಣಲಿಕ್ಕೆ ಸಾಧ್ಯವಿಲ್ಲವಲ್ಲ, ಹಾಗೆ ನಾವು ಹೇಗೆ ಕಾಣಬೇಕು? ನಮ್ಮ ಈ ಎರಡು ಕಣ್ಣುಗಳಿಂದ ಆ ಪರಮಾತ್ಮನನ್ನು ಕಾಣಬೇಕಲ್ಲ, ಆದರೆ ಅಗೋಚರವಾಗಿದ್ದಾನಲ್ಲ, ಹಾಗೆ ನಾವು ಗೋಚರ ಮಾಡಿಕೊಳ್ಳಬೇಕಾದ್ರೆ ಏನು ಮಾಡಬೇಕು ಎನ್ನುವಂಥ ವಿಚಾರದಲ್ಲಿ, ವಿವೇಚನೆಯಲ್ಲಿ ನನ್ನ ತಿಳುವಳಿಕೆಯನ್ನು ಈ ಮುಖಾಂತರವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಪರಮಾತ್ಮನಂತೂ ಕಾಣುವುದಿಲ್ಲ, ಎಲ್ಲರಿಗೂ ಗೊತ್ತಿರುವಂಥ ವಿಷಯವೇ. ಹಾಗಾದ್ರೆ ಪರಮಾತ್ಮ ಇದ್ದಾನೆ, ನೋಡಿ ಹೇಗಿದೆ ಅದು, ಕಣ್ಣಿಗೆ ಕಾಣೋದಿಲ್ಲ, ಆದರೆ ಈ ಸೃಷ್ಟಿಯಲ್ಲಿ ಆತ ಇದ್ದಾನೆ. ಅಷ್ಟೇ ಅಲ್ಲ, ನಮ್ಮ ನಿಮ್ಮ ಕಾಯದಲ್ಲಿಯೂ ಅಂತರ್ಗತವಾಗಿ ಆತ ಹುದುಗಿಕೊಂಡಿದ್ದಾನೆ. ಈ ಜೀವಾತ್ಮದ ಜೊತೆಗೆ ಆ ಪರಮಾತ್ಮನೂ ಇದ್ದಾನೆ. ಈ ನಶ್ವರವಾಗಿರುವ ಕಾಯದ ಜೊತೆಗೆ ಆ ಈಶ್ವರನೂ ಇದ್ದಾನೆ. ಆದರೆ ಆ ಈಶ್ವರ ನಮ್ಮ ಈ ಎರಡು ಕಣ್ಣಿಗೆ ಕಾಣುವುದಿಲ್ಲ, ಅಂತಃಸಾಕ್ಷಿ ಪ್ರಜ್ಞೆಗೆ ಅರಿವಿನ ಮೂಲಕವಾಗಿ ಕಾಣುತ್ತಾನೆ ಆ ಪರಮಾತ್ಮ. ಯಾರು ಶರಣರಾಗಿರುತ್ತಾರೆಯೋ, ಯಾರು ಶಿವಯೋಗಿಗಳಾಗಿರ್ತಾರೆಯೋ, ಯಾರು ನಿಜಗುಣಿಗಳಾಗಿರ್ತಾರೆಯೋ, ಯಾರು ನಿರಂಜನರಾಗಿರ್ತಾರೆಯೋ, ಯಾರು ಬಸವಣ್ಣನವರಾಗಿರ್ತಾರೆಯೋ ಅಂಥ ಬಸವಾದಿ ಶರಣರಿಗೆ ಅಂತಃಸಾಕ್ಷಿ ಪ್ರಜ್ಞೆಯ ಅರಿವಿನಲ್ಲಿ ಆ ಪರಮಾತ್ಮನನ್ನು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇಂಥ ಆ ಪರಮಾತ್ಮನನ್ನು ನಾವು ನೀವು ಕಾಣಬೇಕಲ್ಲ, ಹಂಗಾರೆ ಹ್ಯಾಂಗೆ ಕಾಣಬೇಕು? ಹಂಗಾರೆ ಒಂದು ಗೋಚರವಾದಂಥ ವ್ಯಕ್ತಿ ನಮ್ಮ ಕಣ್ಣಿದ್ರಿಗಿದ್ದಪ್ಪ ನಮಗೆ ಸಂತೋಷ ಆಗುತ್ತೆ. ಅದಕ್ಕಾಗಿ ನಾನು ಕುಟುಂಬದಲ್ಲಿ, ಬಂಧುವಿನಲ್ಲಿ, ಬಳಗದಲ್ಲಿ, ಗುರುವಿನಲ್ಲಿ ನೋಡ್ರಿ, ಎಲ್ಲ ಜೀವರಾಶಿಯಲ್ಲಿಯೂ ಸಹಿತ ಕಾಣಲಿಕ್ಕೆ ಸಾಧ್ಯವಿದೆ. ಯಾವಾಗದು? ಬಸವಾದಿ ಶರಣರ ವಚನಗಳನ್ನು ಆಲಿಸಿ ಪಾಲಿಸಿದರೆ ಮಾತ್ರ. ಶರಣರ ವಚನಗಳನ್ನು ಆಲಿಸಬೇಕು, ಸಂತರ ವಚನಗಳನ್ನು ಆಲಿಸಬೇಕು. ಆಗ ಮಾತ್ರ ನಮ್ಮ ಅಂತಃಸಾಕ್ಷಿ ಪ್ರಜ್ಞೆಯ ಅರಿವು ಮೂಡಿ ಬರ್ತಾ ಇದೆ. ಹೀಗಿದ್ದ ಮೇಲೆ ಅಂಥ ಅಗೋಚರವಾಗಿರುವಂತಹ ಗೋಚರ ರೂಪದಲ್ಲಿ ಕಾಣಬೇಕಾಗಿದ್ದರೆ ತಂದೆಯಲ್ಲಿಯೂ ನೀನೇ. ನಮ್ಮ ಈ ಕಾಯ ಹುಟ್ಟಿ ಬರಲಿಕ್ಕೆ ಕಾರಣೀಕರ್ತರು ನಮ್ಮ ತಂದೆ ತಾಯಿಗಳು. ಆ ತಂದೆ ತಾಯಿಗಳಿಗೆ ಅವರ ತಂದೆ ತಾಯಿಗಳು ಕಾರಣೀಕರ್ತರು, ಹೌದಾ? ಆ ತಂದೆ ತಾಯಿಗಳಿಗೆ ಅವರ ತಂದೆ ತಾಯಿಗಳು ಕಾರಣೀಕರ್ತರು. ಇದಕ್ಕೆಲ್ಲವೂ ಕಾರಣೀಕರ್ತರು ಯಾರು? ಆ ಪ್ರತಿಮ ಚೇತನ ಭಗವಂತ. ಹಾಗಾದ್ರೆ ಎಲ್ಲರಿಗೂ, ಎಲ್ಲ ಜೀವರಾಶಿಗೂ ಕಾರಣೀಕರ್ತನಾಗಿರುವಂಥ ಸರ್ವಜ್ಞನನ್ನು, ಆ ಪ್ರತಿಮ ಚೇತನನ್ನು, ಆ ಭಗವಂತನನ್ನು ನಮ್ಮ ಕಣ್ಣಿಗೆ ಕಾಣಲಿಕ್ಕೆ ಸಾಧ್ಯವಿಲ್ಲವಾದರೂ ಸಹಿತ ನಾವು ಕಾಣಲಿಕ್ಕೆ ಸಾಧ್ಯವಿದೆ. ಹೇಗೆ? ತಂದೆಯಲ್ಲಿ, ನಮ್ಮ ಹೆತ್ತ ತಾಯಿ ತಂದೆಗಳಲ್ಲಿ ನಾವು ಆ ಭಗವಂತನನ್ನು ಕಾಣಲಿಕ್ಕೆ ಸಾಧ್ಯವಿದೆ. ಯಾವ ರೀತಿಯಾಗಿ ಆ ಸರ್ವಜ್ಞನ ಬಗ್ಗೆ ನಮಗೆ ಅತ್ಯಂತ ಒಂದು ಪೂಜ್ಯ ಮನೋಭಾವನೆ ಇದೆಯೋ, ಗೌರವದ ಮನೋಭಾವನೆ ಇದೆಯೋ, ಅಷ್ಟಲ್ಲ ಶ್ರದ್ಧೆ ಇದೆಯೋ, ವಿಶ್ವಾಸವಿದೆಯೋ, ಪ್ರೀತಿ ಇದೆಯೋ, ಹುಟ್ಟಿದ ಆರಭ್ಯದಿಂದ, ಹುಟ್ಟಿದ ಕ್ಷಣ ನಾವು ನೀವು ಎಲ್ಲರೂ ಕೂಸಾಗಿದ್ದಾಗ ನಮ್ಮನ್ನು ನಮ್ಮ ಹೆತ್ತ ತಾಯಿ ಹೊತ್ತು ಹೆತ್ತು ಹೆರಿಗೆಯಾದ ನಂತರ ನೋಡ್ರಿ, ಯಾವ ಸಹಾಯವಿಲ್ಲದೆ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ ಅಂಥ ಒಂದು ಸ್ಥಿತಿ ಯಾವಲ್ಲಿ ಇದ್ದಾಗ ನಾವು ನಮ್ಮನ್ನು ಎತ್ತಿ ಹಾಲುಣಿಸಿ ಜೋಪಾನ ಮಾಡಿ ಕೂಸಿದ್ದಂಥ ಬಾಲಕ, ಬಾಲಕದ್ದಾಗ ಹುಡುಗ, ಹುಡುಗಿದ್ದಾಗ ಹರೆಯ, ಹೀಗೆ ಹಂತ ಹಂತವಾಗಿ ಆ ಬಾಲಕತನವನ್ನು ಎಲ್ಲರೂ ಕಳೀತಾರ ನಮ್ಮ ತಂದೆ ತಾಯಿಗಳು. ನಮ್ಮನ್ನು ಪೋಷಣೆ ಮಾಡ್ತಾರ. ನಮಗಾಗಿ ಅವರು ತಮ್ಮ ಬದುಕನ್ನೇ ಸಮರ್ಪಿಸುತ್ತಾರೆ. ಅಂದರೆ ನಮ್ಮ ಬದುಕಿಗಾಗಿ, ನಮ್ಮ ಉತ್ಪತ್ತಿಗಾಗಿ, ನಮ್ಮ ಉದಯಕ್ಕಾಗಿ, ನಮ್ಮ ಬೆಳವಣಿಗೆಗಾಗಿ, ನಮ್ಮ ಉದ್ಧಾರಕ್ಕಾಗಿ, ನಮ್ಮ ಸುಖಕ್ಕಾಗಿ ತಂದೆ ತಾಯಿಗಳು ಪಡುವಂತಹ ಕಷ್ಟ ನಷ್ಟಗಳೆಲ್ಲವನ್ನೂ ಮರೆತು ನಮಗಾಗಿ ಬದುಕುತ್ತಾರೆ, ನಮಗಾಗಿ ಬದುಕುತ್ತಾರೆ ಅಂತ ತಂದೆ ತಾಯಿಗಳಲ್ಲಿ ನಾವು ದೇವರನ್ನು ಕಾಣಬಹುದಲ್ಲವೇ? ಅದಕ್ಕಾಗಿ ನಾನು ಹೇಳುವಂತಹದ್ದು, ತಂದೆಯಲ್ಲಿಯೂ ನೀನೇ. ಆ ತಂದೆ ಇಲ್ಲದೆ ಹೋಗಿದ್ದರೆ ನಾವು ಹುಟ್ಟಲಿಕ್ಕೆ ಸಾಧ್ಯವೇ ಇಲ್ಲ. ಆ ತಾಯಿ ಇಲ್ಲದೇ ಇದ್ದ ಪರ ನಾನು ಬೆಳೀಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕಾಗಿ ಕಣ್ಣಿಗೆ ಕಾಣದೇ ಇರುವಂತಹ ಭಗವಂತನನ್ನು ನಾವು ನನ್ನ ತಂದೆಯಲ್ಲಿ ನಾನು ಕಾಣಲಬಹುದು. ಆ ವೃದ್ಧಾಪ್ಯದಲ್ಲಿ ಆ ತಂದೆ ತಾಯಿಗಳನ್ನು ಯಾರು ಜೋಪಾನ ಮಾಡುತ್ತಾರೆಯೋ ನಿಜವಾಗಿಯೂ ಅವರು ಭಗವಂತನ ಸೇವೆ ಮಾಡಿದಂತೆಯೇ ಅದು ಪುಣ್ಯ ಪ್ರಾಪ್ತಿಯಾಗುತ್ತದೆ. ಅದರ ಎರಡು ಮಾತು ಇಲ್ಲವೇ ಇಲ್ಲ. ಈ ಉದ್ದೇಶವನ್ನು ನಾನು ಇಲ್ಲಿ ಹೇಳಲಿಕ್ಕೆ ಕಾರಣ ಇಷ್ಟೇ, ಇತ್ತೀಚೆಗೆ ನಮ್ಮ ಆಧುನಿಕ ಕಾಲದಲ್ಲಿ ಬಹುತೇಕ ಯುವಕ ಯುವತಿಯರು ಮದುವೆಯಾದ ತಕ್ಷಣವೇ ನಂತರವೇ ತಮ್ಮ ತಂದೆ ತಾಯಿಗಳನ್ನ ಮರೆತು ಎಲ್ಲೆಲ್ಲಿಯೋ ವಾಸವಾಗಿದ್ದುಕೊಂಡು, ವಿದೇಶಗಳಲ್ಲಿಯೋ ದೇಶಗಳಲ್ಲಿಯೋ ಇದ್ದುಕೊಂಡು ತಂದೆ ತಾಯಿಗಳನ್ನು ವೃದ್ಧಾಪ್ಯದಲ್ಲಿ ಹರಿದ ಅರಿವೆಗಳಂತೆ, ಮುರಿದ ಕುರ್ಚಿಗಳಂತೆ ಕಾಣುತ್ತಿದ್ದಾರೆ. ಇಂಥ ಮನೋಭಾವನೆ ನಮ್ಮ ನಾಗರಿಕತೆ ಅಲ್ಲ, ಇದು ಅನಾಗರಿಕತೆ, ಇದು ಕುಸಂಸ್ಕೃತಿ. ಹಂಗಾರೆ ಆ ಭಗವಂತನನ್ನು ನಾವು ಕಾಣಬೇಕಾಗಿದ್ದರೆ ಆ ನಮ್ಮ ತಂದೆ ತಾಯಿಗಳು ಜೀವಂತವಾಗಿದ್ದಾಗಲೇ ಅವರ ಸೇವೆ ಮಾಡಬೇಕೇ ಹೊರತು ಸತ್ತ ಮೇಲೆ ತಿಥಿ ಮಾಡಿ ಊಟ ಹಾಕುವಂತಹದ್ದು ಕೇವಲ ಆಡಂಬರ, ಡಾಂಭಿಕತೆ ಅಷ್ಟೇ. ನಮ್ಮ ತಂದೆಯವರು ಮೇಲಿನ ಮೇಲೆ ಈ ಮಾತನ್ನು ಹೇಳ್ತಾ ಇದ್ರು. ಇರುವಾಗ ಸರಿಯಾಗಿ ತಂದೆ ತಾಯಿಗಳನ್ನು ಜೋಪಾನ ಮಾಡದೆಯೇ ಸತ್ತ ನಂತರ ಗೋಧಿ ಹುಗ್ಗಿ ಪಾಯಸ ಮಾಡಿ ಮಾಡಿ ಎಲ್ಲ ಇಡೀ ಊರಿಗೆ ಊಟ ಬಡಿಸಿದ್ರಂತವರು. ತಮ್ಮ ಬಾಯಿ ರುಚಿಗಾಗಿ ಊಟ ಮಾಡುವ ಸಲುವಾಗಿ ಅವರ ಶ್ರದ್ಧೆ ಮಾಡುವಂತಹದ್ದು. ತಂದೆ ತಾಯಿ ಜೀವಂತವಾಗಿದ್ದಾಗ ಅವರ ಊಟಕ್ಕೆ, ಅವರ ಔಷಧೋಪಚಾರಕ್ಕೆ, ಅವರ ಆರೈಕೆಗೆ ಗಮನ ಕೊಡದೇ ಇರುವಂತಹ ಮಕ್ಕಳು ನಿಜವಾಗಿಯೂ ಕೃತಜ್ಞರು. ಹೌದಾ? ಅಂತಹ ಕೃತಜ್ಞತೆಯನ್ನು ಪಡೆಯುವುದಕ್ಕಿಂತಲೂ ಆ ಭಗವಂತನನ್ನು, ಅಗೋಚರವಾಗಿರುವಂತಹ ಭಗವಂತನನ್ನು ನಮ್ಮ ತಂದೆಯಲ್ಲಿ ನಾವು ಕಾಣೋಣ, ನಮ್ಮ ತಾಯಿಯಲ್ಲಿ ನಾವು ಕಾಣೋಣ.
ಹಂಗಾರೆ ಆ ಭಗವಂತ ಆ ತಂದೆಯಲ್ಲಿಯೂ ಇದ್ದಾನೆ, ತಾಯಿಯಲ್ಲಿಯೂ ಇದ್ದಾನೆ, ನನ್ನಲ್ಲಿಯೂ ಇದ್ದಾನೆ, ಸಕಲ ಜೀವಿಗಳಲ್ಲಿಯೂ ಇದ್ದಾನೆ. ಈ ಬದುಕು, ನಮ್ಮ ಬದುಕು, ನಮ್ಮ ಜೀವನ ಅನೇಕ ವ್ಯಕ್ತಿಗಳ ಋಣಭಾರದಲ್ಲಿ ಇದೆ, ಋಣಭಾರದಲ್ಲಿ ಇದೆ. ತಂದೆಯ ಋಣ ಇದೆ, ತಾಯಿಯ ಋಣವಿದೆ, ಗುರುವಿನ ಋಣವಿದೆ, ಬಂಧುವಿನ ಋಣವಿದೆ, ಬಳಗದ ಋಣವಿದೆ, ಪರಿಸರದ ಋಣವಿದೆ, ಪರಿಸರದ ಋಣವಿದೆ. ಈ ಸೃಷ್ಟಿಯ, ಈ ಭೂಮಿ ತಾಯಿಯ ಋಣದಲ್ಲಿ ನಾವು ಬದುಕ್ತಾ ಇದ್ದೇವೆ. ಆ ಗಂಗಾಮಾತೆಯ ಬದುಕಿನಲ್ಲಿ, ಗಂಗಾಮಾತೆಯ ಋಣದಲ್ಲಿ ನಾವು ಬದುಕ್ತಾ ಇದ್ದೇವೆ. ಆ ಸೂರ್ಯದೇವನ ಋಣದಲ್ಲಿ ನಾವು ಬದುಕ್ತಾ ಇದ್ದೇವೆ. ಹೌದಾ? ಹಾಗಾದ್ರೆ ಹೀಗಿದ್ದ ಮೇಲೆ ಅವರಿಗೆ ನಾವು ಆ ಕೃತಜ್ಞತೆಯ ಮೂಲಕವಾಗಿ ನಮ್ಮ ಗೌರವವನ್ನು, ನಮ್ಮ ಪೂಜ್ಯ ಮನೋಭಾವನೆಯನ್ನು, ನಮ್ಮ ಶ್ರದ್ಧೆಯನ್ನು, ನಮ್ಮ ಪ್ರೀತಿಯನ್ನು ತೋರಿಸಬೇಕಲ್ಲವೇ? ಅದಕ್ಕಾಗಿ ನಾನು ತಂದೆಯಲ್ಲಿಯೂ ನೀನೇ, ಆ ಭಗವಂತನನ್ನು ತಂದೆಯ ರೂಪದಲ್ಲಿ ನಾವು ಕಾಣ್ತಾ ಇದ್ದೇನೆ, ತಾಯಿಯ ರೂಪದಲ್ಲಿ ಕಾಣ್ತಾ ಇದ್ದೇನೆ. ಹೊತ್ತು ಹೆತ್ತಂಥ ತಾಯಿ ನೋಡ್ಕೊಂಡು ಹೇಗಿದೆ ಅದು. ನಮಗಾಗಿ ತಂದೆ ತಾಯಿಗಳು ಏನೆಲ್ಲ ಕಷ್ಟ ಅನುಭವಿಸ್ತಾರೆ ಅವರು. ಅಂಥ ವ್ಯಕ್ತಿಗಳು ನಮಗೆ ನಿಜವಾಗಿಯೂ ದೇವರೇ. ಹಂಗಾರೆ ಇಂಥ ದೇವರನ್ನು ನಾವು ಅಗೋಚರವಾಗಿರುವ ದೇವರನ್ನು ಗೋಚರವಾಗಿ ತಂದೆ ತಾಯಿಗಳ ರೂಪದಲ್ಲಿ ಕಾಣ್ತಾ ಇದ್ದೇನೆ. ಇಂಥ ಮನೋಭಾವನೆಯನ್ನು ಯುವಕರು, ಮಕ್ಕಳು, ಬಾಲಕರು ಎಲ್ಲರೂ ಬೆಳೆಸಿಕೊಳ್ಳಬೇಕು. ಸತ್ತ ನಂತರ ತಿಥಿ ಮಾಡುವಂತಹದ್ದು ಕೇವಲ ಅದು ಡಾಂಭಿಕತೆ, ಆಚಾರ ಅಷ್ಟೇ, ಅದು ಆಡಂಬರ ಅಷ್ಟೇ. ಅದು ಇರುವಾಗ ವೃದ್ಧಾಪ್ಯದಲ್ಲಿ ಅವರನ್ನು, ತಂದೆ ತಾಯಿಗಳನ್ನು ನಾವು ದೇವರಂತೆ ಕಾಣಬೇಕು, ದೇವರ ಸ್ವರೂಪದಲ್ಲಿ ಕಾಣಬೇಕು, ಅವರಂತಹ ಗೌರವದಂತೆ ಕಾಣಬೇಕು, ಅವರನ್ನು ಆರೈಕೆ ಮಾಡಬೇಕು. ಅವರ ದೈಹಿಕ, ಮಾನಸಿಕ, ಬೌದ್ಧಿಕ, ಭಾವನಾತ್ಮಕ ತೊಂದರೆ ಆಗದಂತೆ ಕಾಣುವಂತಹದ್ದೇ ನಿಜವಾಗಿಯೂ ದೇವರನ್ನು ಕಂಡಂತೆಯೇ ಅದು. ಹೀಗಿದ್ದ ಮೇಲೆ ಗುರುವಿನಲ್ಲಿಯೂ ನೀನೇ. ಅಕ್ಷರಾಭ್ಯಾಸ ಮಾಡುವಂತಹ ಶಿಕ್ಷಕರು, ವಿದ್ಯಾಗುರುಗಳು, ಜೊತೆಗೆ ಶಿಕ್ಷಾಗುರುಗಳು, ಧರ್ಮಗುರುಗಳು ನಮ್ಮ ಜೀವನದಲ್ಲಿ, ನಮ್ಮ ಬದುಕಿನಲ್ಲಿ ಅನೇಕ ಒಳ್ಳೆಯ ಸದ್ಗುಣಗಳನ್ನು ಕಲಿಸ್ತಾರೆ ಅವರು. ಅಕ್ಷರ ಕಲಿಸಿದಾತಂ ಗುರು, ಒಂದು ಅಕ್ಷರ ಕಲಿಸುವ ಮೂಲಕ ಅವರು ಗುರುಗಳು ನಮಗೆ. ಅಂದರೆ ಇಲ್ಲಿ ಶಿಕ್ಷಕರು ಹೌದು, ಆದರೆ ಅವರ ಮೂಲಕವಾಗಿ ನಮ್ಮ ಬದುಕು ರೂಪುಗೊಳ್ತಾ ಇದೆ. ಧರ್ಮಗುರುಗಳ ಮೂಲಕವಾಗಿ ನಮ್ಮ ಬದುಕು ರೂಪುಗೊಳ್ತಾ ಇದೆ. ಹೌದಾ? ಹಾಗಾದ್ರೆ ಇಲ್ಲಿ ಇಂಥ ಶಿಕ್ಷಾಗುರು, ಧರ್ಮಗುರುಗಳ ದಿಕ್ಕು ಮೂಲಕವಾಗಿ ನಾವು ಆ ಭಗವಂತನನ್ನು ಆ ಗುರುವಿನಲ್ಲಿ ಕಾಣಬೇಕು. ಯಾರು ನಮ್ಮ ಬದುಕಿಗೆ ಪೂರಕವಾಗಿ, ಪೋಷಕವಾಗಿ ನಮ್ಮನ್ನು ಸಾಕಿ ಸಲಹಿ ಬಳಸುತ್ತಾರೆಯೋ ಅಂಥ ವ್ಯಕ್ತಿಗಳಿಗೆ, ನಮ್ಮ ಬದುಕು ಹಸನು ಮಾಡುವಂಥ ವ್ಯಕ್ತಿಗಳಿಗೆ ನಾವು ಋಣಿಯಾಗಿರಬೇಕು. ಅಂದರೆ ಆ ಭಗವಂತನನ್ನು ಅವರಲ್ಲಿ ನಾವು ಕಾಣಬೇಕು. ಜೊತೆಗೆ ಬಂಧುವಿನಲ್ಲಿಯೂ ನೀನೇ. ಚಿಗಪ್ಪ, ದೊಡ್ಡಪ್ಪ, ಅಣ್ಣ, ತಮ್ಮ, ಎಲ್ಲರೂ ಅನೇಕ ಬಂಧುಗಳು ನಮಗೆ ಗೊತ್ತಿರುವಂತಹದ್ದು. ಈಗೆಲ್ಲ ಅವಿಭಕ್ತ ಕುಟುಂಬ ಎಲ್ಲ ಹೋಗ್ಬಿಟ್ಟಿದ್ದಾವು.
ಅಣ್ಣನ ಋಣದಲ್ಲಿ ನಾವಿದ್ದೇವೆ. ಯಾಕಂದರೆ ಅಣ್ಣ ನಮ್ಮ ಅನೇಕ ಸೇವೆ ಮಾಡ್ತಾನವ, ಅಕ್ಕ ಮಾಡಿರ್ತಾಳ, ಹೌದಾ, ತಂದೆ ತಾಯಿ ಮಾಡಿರ್ತಾರ, ಬಂಧು ಬಳಗ ಮಾಡ್ತಾರ, ಮಾವ ಮಾಡ್ತಾನ, ಅಳಿಯ ಹೀಗೆ ಅನೇಕ ಅನೇಕ ಬಂಧು ವರ್ಗದವರು, ನೆರೆಹೊರೆಯವರು ಎಲ್ಲರೂ ನಮ್ಮ ಬದುಕಿಗೆ ಸಹಾಯ ಮಾಡ್ತಾರೆ. ಇಂಥ ವ್ಯಕ್ತಿಗಳನ್ನು ನಾವು ನೆನೆಯಬೇಕಲ್ಲ. ಅಂಥ ವ್ಯಕ್ತಿ ನೆನೆಯುವುದೆಂದರೆ ಅವರಲ್ಲಿಯೇ ನಾವು ದೇವರನ್ನು ಕಾಣುವಂತಹದ್ದು, ಆ ಪರಮಾತ್ಮನನ್ನು ಕಾಣುವಂತಹದ್ದು. ಬಂಧುವಿನಲ್ಲಿಯೂ ನೀನೇ, ಬಳಗದಲ್ಲಿಯೂ ನೀನೇ. ಇವೆಲ್ಲ ತಮಗೆ ಎಲ್ಲ ಗೊತ್ತಿರುವಂತಹದ್ದೇ. ಕುಟುಂಬ ಪ್ರೇಮ ಬೇಕು, ನೆರೆಹೊರೆಯನ್ನು ಪ್ರೀತಿಸಬೇಕು. ಆದರೆ ಹಂಗಾರೆ ಜನರನ್ನು ಪ್ರೀತಿ ಮಾಡಬೇಕು, ಜನರನ್ನು ಪ್ರೀತಿ ಮಾಡಬೇಕು. ಅದಕ್ಕಾಗಿ ಬಸವಣ್ಣವರು ಡೋರ ಕಕ್ಕಯ್ಯನನ್ನು, ಕಿನ್ನರಿ ಬೊಮ್ಮಯ್ಯನನ್ನು, ಹೌದಾ, ಗಜೇಶ ಮಸಣಯ್ಯನನ್ನು, ಸತ್ಯಕ್ಕನನ್ನು, ಪ್ರತಿಯೊಬ್ಬರನ್ನೂ ಸಹಿತ ಅತ್ಯಂತ ಗೌರವದಿಂದ ವಿನೀತ ಮನೋಭಾವನೆಯಿಂದ ಕಾಣ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಎಲ್ಲೆಲ್ಲಿಯೂ ಆ ಭಗವಂತ ಇದ್ದಾನೆ, ಪ್ರತಿಯೊಬ್ಬರಲ್ಲಿಯೂ ಆ ಭಗವಂತ ಇದ್ದಾನೆ. ಅದಕ್ಕಾಗಿ ಆ ಬಸವಣ್ಣನವರು ಪ್ರತಿಯೊಂದು ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವವನು ಕೂಡಲ ಸಂಗಮ ದೇವ ಎನ್ನುವ ಮಾತನ್ನು ಇಲ್ಲಿ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ. ಅಂದರೆ ಹಂಗಾರೆ ಬಂಧುವಿನಲ್ಲಿ ಬಳಗದಲ್ಲಿಯೂ ಸಹಿತ ಆ ಪರಮಾತ್ಮನು ಇದ್ದಾನೆ. ಯಾರು ನಮ್ಮ ಬದುಕಿಗಾಗಿ, ನಮ್ಮ ಒಳ್ಳೆಯತನಕ್ಕಾಗಿ, ಒಳ್ಳೆಯದಕ್ಕಾಗಿ, ನಮ್ಮ ಅಭಿವೃದ್ಧಿಗಾಗಿ, ನಮ್ಮ ಉನ್ನತಿಗಾಗಿ ಸಹಾಯ ಮಾಡುತ್ತಾರೋ ಅವರೆಲ್ಲರಿಗೂ ಆ ಭಗವಂತನ ಕಾಣಲಿಕ್ಕೆ ಸಾಧ್ಯವಿದೆ. ಯಾವಾಗ? ಕೃತಜ್ಞತೆಯ ಮನೋಭಾವನೆ ಬೇಕು. ಆದರೆ ಯುವಕರಲ್ಲಿ ಮನೋಭಾವನೆ ಬರ್ತಾ ಇಲ್ಲ, ಅದನ್ನು ನಾವು ಸರಿಪಡಿಸಿಕೊಳ್ಳಬೇಕು. ಅಂತ ಮನೋಭಾವನೆ ಪಡ್ಕೊಂಡಾಗ ಮಾತ್ರ ನಮ್ಮ ಸಂಸ್ಕೃತಿ ಉಳಿಯುತ್ತದೆ, ಬೆಳೆಯುತ್ತದೆ. ಅಷ್ಟೇ ಅಲ್ಲ, ಮುಂದಿನ ಜನಾಂಗಕ್ಕೆ ದಾರಿದೀಪವಾಗುತ್ತದೆ. ಅಂದರೆ ಇಲ್ಲೇ ಬಳಗದಲ್ಲಿಯೂ ನೀನೇ. ಅಂದರೆ ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಸಹಿತ, ಒಬ್ಬ ರೈತ ಆಹಾರ ಧಾನ್ಯ ಬೆಳೀತದಾನ, ಆಹಾರ ಧಾನ್ಯವನ್ನು ನಾವು ಊಟ ಮಾಡ್ತಾಯಿದ್ವಿ, ಆ ರೈತನ ಋಣ ನಮ್ಮ ಮೇಲಿದೆ. ಹೌದ್ರೆ? ಸರ್ಕಾರದ ಋಣ ನಮ್ಮ ಮೇಲಿದೆ. ದೇಶದ ರಕ್ಷಣೆ ಮಾಡ್ತಾರೆ ಸೈನಿಕರು, ಆ ಸೈನಿಕರ ಋಣ ನಮ್ಮ ಮೇಲಿದೆ. ಅಂದರೆ ಎಲ್ಲ ಕಡೆಗೂ ಆ ಭಗವಂತ ಇದ್ದಾನೆ. ಆ ಭಗವಂತನ ರೂಪದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರಾ ಅಂದರೆ ಎಲ್ಲೆಲ್ಲಿಯೂ ನೀನೇ. ಹೀಗಿದ್ದಾಗ ಆ ಎಲ್ಲ ಕಡೆಯೂ ಅವರನ್ನ ಆ ಜೀವಂತವಾಗಿರುವ ವ್ಯಕ್ತಿಗಳಲ್ಲಿ ನಾವು ಪರಮಾತ್ಮನನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವಿದೆ. ಆ ರೀತಿಯಾಗಿ ಕಾಣಬೇಕು. ಇನ್ನು ಮುಂದೆ ಸಕಲ ಜೀವಾತ್ಮರಲ್ಲಿಯೂ ನೀನೇ. ಒಂದು ಪಶುಪಕ್ಷಿ ಪ್ರಾಣಿಗಳಿಗೂ ಸಹಿತ ಆ ಭಗವಂತನನ್ನು ಕಾಣಲಿಕ್ಕೆ ಸಾಧ್ಯವಿದೆ. ಯಾವಾಗ? ನಾವು ವಿವೇಕಶಾಲಿಗಳಾಗಿದ್ದಾಗ ಮಾತ್ರ, ವಿವೇಚನೆ ಮಾಡಿದ್ದಾಗ ಮಾತ್ರ, ದಯೆ ಇದ್ದಾಗ ಮಾತ್ರ, ಬಸವಾದಿ ಪ್ರಮತರಂತೆ ಇದ್ದಾಗ ಮಾತ್ರ ಆ ಭಗವಂತನನ್ನು ಪ್ರತಿ ಜೀವಿಯಲ್ಲೂ ಕಾಣಲಿಕ್ಕೆ ಸಾಧ್ಯವಿದೆ. ಅದನ್ನೇ ಬುದ್ಧನೂ ಸಹಿತ ತೋರಿಸಿಕೊಟ್ಟಿದ್ದಾನೆ, ಮಹಾವೀರನು ತೋರಿಸಿದ್ದಾನೆ, ಯೇಸು ತೋರಿಸಿದ್ದಾರೆ, ಬಸವಣ್ಣವರು ತೋರಿಸಿದ್ದಾರೆ. ಹೀಗೆ ಅನೇಕ ಅನೇಕ ದಾರ್ಶನಿಕರು ಆ ಭಗವಂತನ ಅಸ್ತಿತ್ವವನ್ನು ಜೀವಂತವಾಗಿರುವ ವ್ಯಕ್ತಿಗಳಲ್ಲಿ ಕಂಡುಕೊಳ್ಳಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದಕ್ಕೆ ಅದೇ ರೀತಿಯಾಗಿ ನಾವು ಇರಲಿಕ್ಕೆ ಬಯಸಬೇಕು. ಅಂಥ ಮನೋಭಾವನೆ ನಮ್ಮಲ್ಲಿ ಇದ್ದಾಗ ಮಾತ್ರ ನಮಗೂ ಒಳ್ಳೆಯದು, ಜೊತೆಗೆ ಅಷ್ಟೇ ಅಲ್ಲ ಮುಂದಿನ ಜನಾಂಗಕ್ಕೂ ಒಳ್ಳೆಯದು. ನಮ್ಮ ಮುಖಾಂತರವಾಗಿ ಬೆಳೆಯುವಂಥ ಒಂದು ಒಳ್ಳೆಯ ಸಂಸ್ಕೃತಿ ಎಲ್ಲ ಕಡೆಗೂ ಬೆಳಕನ್ನು ಕೊಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇಂಥ ಬೆಳಕಿನಲ್ಲಿ ನಮ್ಮ ಮುಂದಿನ ಜನಾಂಗ ದಾರಿ ತಪ್ಪದಂತೆ ನಡೆದುಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಅದಕ್ಕಾಗಿ ನಾವು ಹಿರಿಯರನ್ನು, ಗುರುಗಳನ್ನು, ಬಂಧು ಬಳಗವನ್ನು ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ ಕಾಣಬೇಕು. ಅದನ್ನೇ ಬಸವಣ್ಣವರು ಅಹಂ ಪ್ರವೃತ್ತಿಯನ್ನು ನಿರಸನ ಮಾಡಿಕೊಳ್ಳಬೇಕೆಂಬ ಉದ್ದೇಶಕ್ಕಾಗಿ ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಅಷ್ಟೇ ಅಲ್ಲ, ಭಕ್ತಿ ಇಲ್ಲದ ಬಡವನಾನಯ್ಯ, ಡೋಹರ ಕಕ್ಕಯ್ಯನಲ್ಲೂ ಬೇಡಿದೆ, ಹೋದರೆ ಮಾದಾರ ಚೆನ್ನಯ್ಯನಲ್ಲೂ ಬೇಡಿದೆ, ನನ್ನ ಭಕ್ತಿಯ ಭಂಡ ಜೋಳಿಗೆ ತುಂಬಿತು. ನೋಡಿ ಹೇಗಿದೆ. ನಾವೇನು ಕರಿತೇವೆ ಬಸವಣ್ಣವರಿಗೆ? ಭಕ್ತಿ ಭಂಡಾರಿ ಅಂತ ಕರಿತೇವೆ. ಆದ್ರೆ BASAVANNA ಏನಂತಾರ? ಭಕ್ತಿ ಇಲ್ಲದ ಬಡವನಾನಯ್ಯ. ಇಂಥ ಒಂದು ವಿನೀತ ಮನೋಭಾವನೆ ಅದು, ವಿನಯಶಾಲಿತನ ಅದು, ವೃತ್ತಿಯ ಮನೋಭಾವನೆ ಅದು. ಹಾಗೆ ಎಲ್ಲ ಬಂಧು ಬಳಗದಲ್ಲಿ ಸಹಿತ ನಾವು ಈ ಮನೋಭಾವನೆಯನ್ನು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು. ಯಾಕಪ್ಪ ಅಂದರೆ ಅವರಲ್ಲಿ ದೇವರು ಇದ್ದಾನೆ, ನಮ್ಮಲ್ಲಿಯೂ ದೇವರು ಇದ್ದಾನೆ. ಈ ಸೃಷ್ಟಿಯಲ್ಲಿ ಅಗೋಚರವಾಗಿ ಚರಾಚರ ವಸ್ತುಗಳಲ್ಲಿ ಸಹಿತ ಭಗವಂತನು ಇದ್ದಾನೆ ಅನ್ನುವಂಥ ಮನೋಭಾವನೆಯನ್ನು ನಾವು ಮೈಗೂಡಿಸಿಕೊಳ್ಬೇಕು. ಇನ್ನು ಸಕಲ ಜೀವಾತ್ಮರಲ್ಲಿಯೂ ನೀನೇ, ಒಂದು ಗಿಡ ಮರಗಳಲ್ಲಿಯೂ, ಪರಿಸರದಲ್ಲಿ ಸಹಿತ, ನೀರಿನಲ್ಲಿ ಸಹಿತ, ಕಲ್ಲಿನಲ್ಲಿ, ಎಲ್ಲ ಕಡೆಯೂ ಆ ಭಗವಂತನ ಅಸ್ತಿತ್ವ ಇದೆ. ಹಾಗಾದ್ರೆ ಹೀಗೆ ಒಂದು ತೃಣಮಪಿ ನ ಚಲತಿ ಎನ್ನುವಂಥ ಒಂದು ಮಾತಿದೆಯಲ್ಲ, ಅಂದರೆ ಪ್ರತಿಯೊಂದು ಈ ಸೃಷ್ಟಿಯಲ್ಲಿರುವಂಥ ವಸ್ತುವಿಗೆ, ಅಣುವಿಗೂ ಸಹಿತ ಆ ಪರಮಾತ್ಮನ ಆದೇಶ ಬೇಕೇ ಬೇಕು. ಹೀಗಿದ್ದ ಮೇಲೆ ಎಲ್ಲ ಕಡೆಯೂ ಆತ ಇದ್ದಾನೆ. ಆದರೆ ಅಗೋಚರವಾಗಿರುವ ದೇವರನ್ನು ತಂದೆ ತಾಯಿಗಳ ಮೂಲಕವಾಗಿ, ಗುರುವಿನ ಮೂಲಕವಾಗಿ, ಬಂಧು ಬಳಗದಲ್ಲಿ, ಅಂದರೆ ಜನಸಾಮಾನ್ಯ ಎಲ್ಲರಲ್ಲಿಯೂ ನಾವು ಕಾಣಲಿಕ್ಕೆ ಸಾಧ್ಯವಿದೆ. ಇನ್ನು ಮುಂದೆ ನನ್ನಲ್ಲಿಯೂ ನೀನೇ, ತಮಗೆಲ್ಲ ಗೊತ್ತಿರುವಂತಹದ್ದೇ. ಈ ಕಾಯದಲ್ಲಿ ಆ ಜೀವಾತ್ಮ ಪರಮಾತ್ಮ, ಆ ಪರಮಾತ್ಮನ ಅಸ್ತಿತ್ವದ ಮೂಲಕವಾಗಿ ಜೀವಾತ್ಮನು ಇದ್ದಾನೆ. ಆ ಭಗವಂತ ನನ್ನಲ್ಲಿಯೂ ಇದ್ದಾನೆ, ನಿಮ್ಮಲ್ಲಿಯೂ ಇದ್ದಾನೆ, ಅಂದರೆ ಎಲ್ಲ ಕಡೆಯೂ ಇದ್ದಾನೆ. ಎಲ್ಲೆಲ್ಲಿಯೂ ನೀನೇ. ಇದಕ್ಕೊಂದು ಸಣ್ಣ ಕಥೆ ಹೇಳ್ತಾನ ಕನಕದಾಸದು. ಕನಕದಾಸರಿಗೆ ವ್ಯಾಸರಾಯರು ಎಲ್ಲ ಶಿಷ್ಯರಿಗೂ ಅವತ್ತೇ ಬಂದಂಥ ಭಕ್ತರು ಕೊಟ್ಟಂಥ ಬಾಳೆಹಣ್ಣು ತಿನ್ನಲಿಕ್ಕೆ ಕೊಡ್ತಾರೆ ಅವರು. ಬಾಳೆಹಣ್ಣು ತಿನ್ನಲಿಕ್ಕೆ ಕೊಟ್ಟಾಗ ಸಹಜವಾಗಿ ಇದನ್ನು ಎಲ್ಲರೂ ಒಂದು ಬಾಳೆಹಣ್ಣು ತೊಗೊಳ್ರಪ್ಪ, ಯಾರೂ ಇಲ್ಲದ ಜಾಗೆಯಲ್ಲಿ ಹೋಗಿ, ಯಾರೂ ಇಲ್ಲದ ಸ್ಥಳದಲ್ಲಿ ಹೋಗಿ ಈ ಬಾಳೆಹಣ್ಣನ್ನು ತಿಂದು ಬರ್ರಿ ಅಂತ ಹೇಳಿದ್ರು ಅವರು. ಎಲ್ಲರೂ ಹೋದರು. ಒಬ್ಬ ಗುಡಿ ಮರಿಗೆ ಹೋದ, ಒಬ್ಬ ಮನೆ ಮರಿಗೆ ಹೋದ, ಒಬ್ಬ ಕಾಟಿನ ಕೆಳಗಾಡಿ ಕೆಂಡ, ಮತ್ತೊಬ್ಬ ಹಿಂದೆ ಹೋದ, ಗಾಡಿ ಹಿಂದೆ ಹೋದ. ಶಿಷ್ಯರು ಎಲ್ಲರೂ ಹೋಗಿ ಹೋಗಿ ಬಾಳೆಹಣ್ಣು ತಿಂತು ಸಿಪ್ಪಿ ಒಕ್ಕಟ್ಟು ಬಂದರು. ಕನಕದಾಸರು ಎಲ್ಲ ಕಡೆ ಹಿಂಗೆ ಅಡ್ಡಾಡ್ಕೆ ಅಂತ ಬಂದರು. ಗುಡಿ ಕಡೆಗೆ ಹೋದರು, ಅಲ್ಲಿ ಹೋದರು, ಇಲ್ಲಿ ಹೋದ್ರು, ಎಲ್ಲ ಕಡೆಗೆ ಹೋಗಿ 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 ಬಂದರು. ಕೊನೆಗೆ ಆ ಬಾಳೆಹಣ್ಣು ತಿನ್ನಲಿಲ್ಲ, ಹಂಗೆ ತೊಗೊಂಬಂದ್ರು ಅವರು. ವ್ಯಾಸರಾಯರು ಕೇಳಿದರು, ಏನಪ್ಪ ಹಿಂಗ್ಯಾಕೋ ಮತ್ತು ಬಾಳೆಹಣ್ಣು ತಿಂದಲ್ಲ, ಯಾರು ಇಲ್ಲಲ್ಲಿ ತಿಂದು ಬಾ ಅಂತ ಹೇಳಿದ್ನಲ್ಲ ನೀನು. ಎಲ್ಲರೂ ತಿಂದು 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 ಆರಾಮ್ ಬಂದು ಕುತ್ಕೊಂಡ್ಬಿಟ್ಟಿದ್ರು. ಆಲೆ ಕನಕದಾಸರು ಬಂದರು, ಕೈಯ ಬಾಳೆಹಣ್ಣು ಹಿಡ್ಕೊಂಡು ಬಂದರು ಅವರು. ಯಾಕೋ ಯಾಕೆ ತಿಂದಲ್ಲ ಬಾಳೆಹಣ್ಣು ಅಂತ ಕೇಳಿದ್ರು ಅವರು. ಅಲ್ರಿ, ಯಾರೂ ಇಲ್ಲದ ಜಾಗ ನಾ ಎಲ್ಲಿ ನನಗೆ ಕಾಣಲೇ ಇಲ್ಲಲ್ರಿ, ಹಂಗೆ ಯಾಕೋ ಇಲ್ಲೇ ಅದಾರ ಎಲ್ಲರೂ, ಅಲ್ಲಿ ಅಲ್ಲಿ ಮರಿಗೆ ನೀವು ಹೋಗ್ಬೇಕಾಯ್ತು ಮರಿಗೆ ಅಂತಂದರು. ಹೌದ್ರಿ, ನಾ ಮರಿಗೆ ಹೋಗ್ಬೋದು, ಆದ್ರೆ ಆ ಭಗವಂತ ಇಲ್ಲದೇ ಇರುವಂಥ ಜಾಗ ನನಗೆ ಎಲ್ಲಿಯೂ ಕಾಣಲೇ ಇಲ್ಲ.
ಆ ಭಗವಂತ ಇಲ್ಲದೇ ಇರುವಂಥ ಸ್ಥಳ ಎಲ್ಲೆಲ್ಲಿಯೂ ನನಗೆ ಕಾಣಲೇ ಇಲ್ಲ. ಅದಕ್ಕಾಗಿ ನೀವೇನು ಹೇಳಿದ್ರಿ? ಯಾರೂ ಇಲ್ಲದ ಜಾಗೆಯಲ್ಲಿ, ಯಾರೂ ಇಲ್ಲದ ಸ್ಥಳದಲ್ಲಿ, ಯಾರೂ ಇಲ್ಲದ ತಾವಿನಲ್ಲಿ ಈ ಹಣ್ಣನ್ನು ತಿಂದು ಬಾ ಅಂತ ಹೇಳಿದ್ರಿ. ಆದರೆ ನನಗೆ ಮಾತ್ರ ಈ ಸೃಷ್ಟಿಯಲ್ಲಿ, ಈ ಬ್ರಹ್ಮಾಂಡದಲ್ಲಿ ಆ ಪರಮಾತ್ಮ ಎಲ್ಲ ಕಡೆಯೂ ಇದ್ದಾನೆ ಎಂದು ನೀವೇ ಹೇಳಿದ್ದೀರಿ. ಆ ಪರಮಾತ್ಮನು ಎಲ್ಲ ಕಡೆಯೂ ಇದ್ದಾನೆ ಎಂದ ಮೇಲೆ ಯಾರೂ ಇಲ್ಲದ ಜಾಗ ಇಲ್ಲವೇ ಇಲ್ಲವಲ್ಲ, ಅದಕ್ಕಾಗಿ ನಾನು ಬಾಳೆಹಣ್ಣನ್ನು ತಿನ್ನಲಿಲ್ಲ ಎಂದು ಹೇಳಿದಾಗ ಎಲ್ಲ ಶಿಷ್ಯರು ಚಪ್ಪಾಳೆ ತಟ್ಟಿದರು. ವ್ಯಾಸರಾಯರಿಗೂ ಬಹಳ ಸಂತೋಷ ಆಯಿತು. ನಿಜವಾಗಿ ನೀನು ಅರಿವನ್ನು ಪಡೆದ ವ್ಯಕ್ತಿ ಅಂತ ಹೇಳಿ ಕನಕದಾಸರಿಗೆ ಶಾಬಾಷಿರಿ ಕೊಡ್ತಾರೆ ಅವರು. ಹಂಗಾರೆ ಇಲ್ಲಿ ಆ ಭಗವಂತನ ಅಸ್ತಿತ್ವ ಎಲ್ಲ ಕಡೆಯೂ ಇದೆ. ಎಲ್ಲ ಕಡೆ ಇದ್ದರೂ ಸಹಿತ ನಾವು ನಮ್ಮ ಬದುಕಿನಲ್ಲಿ, ಗೃಹಸ್ಥ ಜೀವನದಲ್ಲಿ ತಂದೆ ತಾಯಿಗಳ ಮೂಲಕವಾಗಿ, ಬಂಧು ಬಳಗದ ಮೂಲಕವಾಗಿ ದೇವರನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವಿದೆ. ಅವರಲ್ಲಿಯೂ ನಾವು ಅವರನ್ನು ಕಾಣಬೇಕು. ಹೀಗಿದ್ದ ಮೇಲೆ ನೀನಿಲ್ಲದ ತಾವನು ನಾನು ಎಲ್ಲಿಯೂ ಕಾಣೆ, ಎಲ್ಲಿಯೂ ಕಾಣೆ, ಎಲ್ಲಿಯೂ ಕಾಣೆ. ಭಗವಂತ, ನಿನ್ನ ಅಸ್ತಿತ್ವವನ್ನು ನಾನು ಎಲ್ಲ ಕಡೆಯೂ ಕಾಣ್ತಾ ಇದ್ದೀನಿ. ಸಚರಾಚರ ವಸ್ತುಗಳಲ್ಲಿ ಸಹಿತ, ಜಡ ಚೇತನ ವಸ್ತುಗಳಲ್ಲಿ ಸಹಿತ ಆ ಪರಮಾತ್ಮ ಅಸ್ತಿತ್ವ ಇದೆ. ಹೀಗಿದ್ದ ಮೇಲೆ ಆ ಭಗವಂತನನ್ನು ಅಗೋಚರವಾಗಿರುವ, ನಿರಾಕಾರವಾಗಿರುವಂಥ ಕಲ್ಲು ಬಂಡೆಗಳ ಮೂರ್ತಿ ಪೂಜೆ ಮಾಡುವುದಕ್ಕಿಂತಲೂ ಜೀವಂತವಾಗಿರುವಂಥ ವೃದ್ಧಾಪ್ಯ ತಂದೆ ತಾಯಿಗಳ ಮೂಲಕವಾಗಿ, ಬಂಧು ಬಳಗದ ಮೂಲಕವಾಗಿ ಅವರನ್ನು ಅವರಲ್ಲಿ ನಾವು ಕಣ್ಣಪಾರ, ಅದೇ ನಿಜವಾಗಿಯೂ ದೇವರನ್ನು ಒಲಿಸಿಕೊಳ್ಳುವಂಥ ಪರಿ, ಅದೇ ವಿಶ್ವಾಸ, ಅದೇ ಬದುಕು, ಅದೇ ನಿಜವಾದ ಜೀವನ, ಅದೇ ಶರಣ ಜೀವನ. ಇಂಥ ಶರಣ ಜೀವನದ ಮೂಲಕವಾಗಿ ಗೃಹಸ್ಥ ಧರ್ಮವನ್ನು ಪಾಲಿಸೋಣ, ತಂದೆ ತಾಯಿಗಳನ್ನು ಗೌರವಿಸೋಣ, ನೆರೆಹೊರೆಯವರನ್ನು ಪ್ರೀತಿಸೋಣ, ಬಂಧು ಬಳಗದವರೊಂದಿಗೆ ಅನ್ಯೋನ್ಯವಾಗಿ ಬದುಕೋಣ. ನಮ್ಮ ಬದುಕು ಹಸನಾಗುತ್ತದೆ. ಆವಾಗ BASAVANNA ನವರು ಹೇಳಿದ ಮಾತು, ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುತ್ತಾರೆ ಎನ್ನುವ ಮಾತಿದೆಯಲ್ಲ, ಅಂತ ಇಲ್ಲಿ ಸಲ್ಲುವ ಬದುಕನ್ನು ನಾವು ನೀವು ಬದುಕೋಣ. ಅಲ್ಲಿಯೂ ಸಲ್ಲೋಣ, ಇಲ್ಲಿಯೂ ಸಲ್ಲೋಣ, ಎಲ್ಲರೂ ಸಂತೋಷವಾಗಿ ಬದುಕೋಣ, ಪ್ರೀತಿಯಿಂದ ಬದುಕೋಣ, ಎಲ್ಲರಲ್ಲಿಯೂ ಭಗವಂತನನ್ನು ಕಾಣೋಣ. ಸರ್ವರಿಗೂ ಶರಣ ಶರಣಾರ್ಥಿ.